ಲೋಕಸಭಾ ಕ್ಷೇತ್ರ ಸಂಯೋಜಕರಿಗೆ ಹೈಕಮಾಂಡ್ ಬುಲಾವ್. ಇಂದು ದೆಹಲಿಗೆ ಹಾರಲಿರುವ ಕಾಂಗ್ರೆಸ್ನ ಇಪ್ಪತ್ತೆಂಟು ಮಿನಿಸ್ಟರ್ಸ್ ರಾಹುಲ್ ಜೊತೆ ಚುನಾವಣಾ ಸಿದ್ಧತಾ ಸಭೆಯಲ್ಲಿ ಭಾಗಿ. ಬಿಜೆಪಿಯಲ್ಲಿ ಬಹುತೇಕ ಲೋಕಸಭೆ ಅಭ್ಯರ್ಥಿಗಳ ಆಯ್ಕೆ ಫೈನಲ್. ಇಪ್ಪತ್ತು ಹಾಲಿ ಸಂಸದರಿಗೆ ಲೋಕಸಭೆ ಸಿದ್ಧತೆ ಗ್ರೀನ್ ಸಿಗ್ನಲ್. ಫೆಬ್ರವರಿ ಮೊದಲ ವಾರದಲ್ಲೇ ಅಭ್ಯರ್ಥಿಗಳ ಹೆಸರು ರಿವೀಲ್. ಜೆಡಿಎಸ್ಗೆ ಎರಡರಿಂದ ಮೂರು ಕ್ಷೇತ್ರಕ್ಕೆ ಚಾನ್ಸ್. ತುಮಕೂರು, ಹಾವೇರಿ, ಬೀದರ್, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರದ ಮೇಲೆ ಕಣ್ಣು. ದಳಪತಿಗಳ ಜೊತೆ ಚರ್ಚೆ ಬಳಿಕ ಅಂತಿಮ. ಕಾಮನ್ ಮ್ಯಾನ್ಗೆ ಮಾತ್ರವಲ್ಲ, ಸಿಎಂಗೂ ತಟ್ಟಿದ ಟ್ರಾಫಿಕ್. ಗಾಲ್ಫ್ ಕೋರ್ಸ್ ರಸ್ತೆಯಲ್ಲಿ ಟ್ರಾಫಿಕ್ನಲ್ಲಿ ಸಿಲುಕಿದ ಕಾರು. ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧದ ಕಮೆಂಟ್. ಚಿಕ್ಕಮಗಳೂರು ಭಾಗದಲ್ಲಿ ಧಾರಾಕಾರ ಮಳೆ. ನಿರಂತರ ಮಳೆಗೆ ಕೊಚ್ಚಿ ಹೋದ ಕಾಫಿ ಬೆಳೆ. ಕಾಫಿ ಒಣಗಿಸುವ ಯಂತ್ರ ನೀಡಬೇಕೆಂದು ರೈತರ ಮನವಿ.